ಈ ಥರದ ಒಂದು ಕಂಟೆಂಟ್ನ ಒಪ್ಕೊಳ್ಳೋದೇ ಕಷ್ಟ. ಇದನ್ನ ಅವ್ರು ಹೇಗೆ ಹೇಳಿ ಇವ್ರಿಗೆ ಒಪ್ಸಿದ್ರು ಅನ್ನೋದು ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅಂದರೆ ಇಂಥ ಒಂದು ಕಂಟೆಂಟ್ನ ಅವರು ಒಪ್ಕೊಂಡಿದ್ದಾರೆ ಅಂದ್ರೇನೆ ಅವರಲ್ಲಿ ಸಿನಿಮಾಸಕ್ತಿ ಮತ್ತು ಸಿನಿಮಾ ಅಭಿರುಚಿ ಯಾವ ರೀತಿ ಇದೆ ಅಂತ ನಾವು ಊಹಿಸಬಹುದು. ಆ್ಯಂಡ್ ಕಾರ್ತಿಕ್ ಅವರು ನಾನು ನಿರ್ದೇಶನ ಮಾಡಿದಂಥ ರಾಧಾ ಕಲ್ಯಾಣ ಧಾರಾವಾಹಿಗೆ ಸಂಭಾಷಣೆ ಬರೀತಾ ಇದ್ರು. ಅವರ ಬರವಣಿಗೆಯಲ್ಲಿದ್ದ ಗತ್ತು ಗಮ್ಮತ್ತು ಗೊತ್ತಿತ್ತು. ಆದರೆ ಒಬ್ಬ ವಿಷುಯಲ್ ಕ್ರಿಯೇಟರ್ ಆಗಿ ಈ ರೀತಿ ಒಂದು ವಿಷುಯಲ್ಸ್ನ ಅವ್ರು ನಮಗೆ ತೋರಿಸ್ತಾರೆ ಅಂತ ನಾನು ಖಂಡಿತವಾಗ್ಲೂ ಊಹೆ ಮಾಡಿರಲಿಲ್ಲ. ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಅವರು, ನಾವು ಹೆಜ್ಜಾರು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಿ. ಅವಾಗ ಹೇಳಿದಾಗ ಎಲ್ಲರ ಥರನೇ ನಾನು ಯಾರು ಹೀರೋ ಅಂತ ಕೇಳಿದೆ. ಅವರು ಹೀರೋ ಇಲ್ಲ ಸರ್ ಅಂದರು. ಹಾಂ, ಹೀರೋ ಇಲ್ವಾ ಅಂದರೆ ಕತೆನೇ ಹೀರೋ ಅಂದರು. ಓಹೋ, ಅಂದರೆ ಅವರಲ್ಲಿ ಆ ಕಥೆಯ ಬಗ್ಗೆ ಆ್ಯಂಡ್ ಹೊಸ ಥರದಲ್ಲಿ ಏನಾದರೂ ಜನಗಳಿಗೆ ಕೊಡಬೇಕು, ತಮ್ಮನ್ನು ತಾವು ಒಬ್ಬ ಸಂಭಾಷಣೆಕಾರನಾಗಿ ಹೇಗೆ ಗುರುತಿಸ್ಕೊಂಡಿದ್ದಾರೋ ಅಷ್ಟೇ ಒಂದು ಪ್ರಭಾವಿ ನಿರ್ದೇಶಕರಾಗಿ ಗುರುತಿಸ್ಕೋಬೇಕು ಅನ್ನೋ ಒಂದು ಹುಮ್ಮಸ್ಸು ಆ್ಯಂಡ್ ಅವರಲ್ಲಿರುವಂಥ ಒಂದು ಟ್ಯಾಲೆಂಟು ಅದು ನನಗೆ ಕಾಣಿಸ್ತು. ಅದು ಇವತ್ತು ಪ್ರೂವ್ ಆಯಿತು. ಯಾಕಂದರೆ ನಿಜವಾಗ್ಲೂ ನಾವು ಈ ಕಂಪೇರ್ ಮಾಡಬಾರ್ದು. ಅಪಕ್ಯಾಲಿಪ್ಟೋ ಅಂತೆಲ್ಲ ಸಿನಿಮಾಗಳು ನೋಡಿದಾಗ ನಮ್ಮಲ್ಲಿ ಈ ಥರ ಬರಲ್ವಾ ಅನ್ನೋ ಒಂದು ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಇವತ್ತು ಈ ಒಂದು ಟೀಸರ್ ನೋಡಿದ್ಮೇಲೆ ಖಂಡಿತವಾಗ್ಲೂ ಆ ಒಂದು ಏನೋ ಸ್ಟೇಜ್ನ ರೀಚ್ ಮಾಡುವ ಕೆಪಾಸಿಟಿ ಇದೆ ಈ ಸಿನಿಮಾಗೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಷ್ಟೇ ದೊಡ್ಡ ಮಟ್ಟಿಗೆ ಇವರು ಎಷ್ಟು ವಿಶ್ವಾಸವಾಗಿ ಇದ್ದಾರೋ ಅವರ ವಿಶ್ವಾಸಕ್ಕೆ ಅನುಗುಣವಾಗಿ ನಮ್ಮ ಜನತೆಯನ್ನು ನೋಡಿ, ಅಕ್ಕಪಕ್ಕದ ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗ್ತಾ ಇದೆ. ಅವರೆಲ್ಲರೂ ನೋಡಿ ಇಡೀ ದೇಶದಾದ್ಯಂತ ಪ್ರಪಂಚದಾದ್ಯಂತ ಇದು ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಇದರಲ್ಲಿ ಕೆಲಸ ಮಾಡಿರುವಂತಹ ನಾಯಕರಿಗೆ, ಎಲ್ಲ ಕಲಾವಿದರು, ತಂತ್ರಜ್ಞರಿಗೆ, ಇದ್ರ ಹಿಂದೆ ಇದು 2-3 ಶಾಟ್ ಆಗಿರಬಹುದು, ಆದರೆ ಅದರ ಹಿಂದಿನ ಶ್ರಮ ಪ್ರತಿಯೊಂದು ಶಾಟಲ್ಲೂ ಒಂದು ಸಣ್ಣ ಲೆಗ್ ನೀರಲ್ಲಿ ಇಡುವಂಥ ಶಾಟಲ್ಲೂ ಅವ್ರಿಗೆ ಅದನ್ನ ಎಷ್ಟು ಅದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗಬೇಕು ಅನ್ನೋ ರೀತಿಯಲ್ಲಿ ಅವ್ರು ಮಾಡಿದ್ದಾರೆ ಅಂದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ಗೊತ್ತಾಗುತ್ತೆ. ಬರೀ ಒಂದು ಟೀಸರಲ್ಲೇ ಇಷ್ಟು ರೈನ್ ಎಫೆಕ್ಟ್ ಆಗಲಿ, ಇನ್ನೊಂದು ಮತ್ತೊಂದು ಆ ಲೊಕೇಶನ್ನು ಅದನ್ನ ತೋರಿಸಿ ಆ ಲೊಕೇಶನ್ ಹುಡುಕಿರುವ ರೀತಿ ಎಲ್ಲದರ ಹಿಂದೆಯೂ ಶ್ರಮ ಎದ್ದು ಕಾಣ್ತಾ ಇದೆ. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ದೇವರು ಇವರು ನಂಬಿರುವಂತಹ ಅವಧೂತ ಸ್ವಾಮೀಜಿಗಳು ಎಲ್ಲರೂ ಇವರಿಗೆ ಬಹಳಷ್ಟು ಒಳ್ಳೇದು ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ನಮಸ್ಕಾರ.
Thank you sir. ಹೀರೋಗಾಗಿ ಕಥೆ ಮಾಡೋ ಬದಲು ಕಥೆಯನ್ನೇ ಹೀರೋ ಮಾಡಬೇಕು, ಅಂಥ ಸಿನಿಮಾಗಳು ಗೆಲ್ತವೆ ಅನ್ನೋ ಹಿನ್ನೆಲೆಯಲ್ಲಿ ತಮ್ಮ ಮಾತುಗಳನ್ನಾಡಿದ್ದೀರಾ. Thank you so much. ಇನ್ನೇನಾದ್ರೂ ಪ್ರಶ್ನೆಗಳು ಕೊನೆಯದಾಗಿ ಇದ್ರೆ ಕೇಳ್ಬೋದು. ಹಾ, ಮಾಡ್ತಾರೆ ಇನ್ನಷ್ಟು.
ಏನೋ ಫಿಲ್ಮ್ ಮಾಡ್ಬೇಕಂತ ಬಂದೆ. ಅಂದ್ರೆ ನಂಗೆ ಇಷ್ಟ ಆಗಿತ್ತು ತುಂಬಾ. ಈ ಸಿನಿಮಾದಲ್ಲಿ ಏನೋ ಆಕ್ಟ್ ಮಾಡಬೇಕು, ನಾನು ತುಂಬಾ ಕಲಿಬೇಕು, ತುಂಬಾ ಮುಂದೆ ಹೋಗ್ಬೇಕಂತ ಬಂದೆ. ನಿಮ್ಮ ಪ್ರೋತ್ಸಾಹದಿಂದ ನಾನು ಇಲ್ಲಿ ಇವತ್ತು ಸ್ಟೇಜ್ ಮೇಲೆ ಕುಂತಿದ್ದೆ. ಧನ್ಯವಾದಗಳು. ಹಾ, ಹೌದು, ಮಂಚಿಗೆರೆ ಅವರವರು. ಅಂದ್ರೆ ಸಿನಿಮಾ ಅಂದ್ರೆ ಅವ್ರು, ನಾನು ಟ್ರ್ಯಾಕ್ಟರ್ ಓಡಿಸ್ತಿದ್ದೆ. ಸೊ ಅವರು ನಂಗೆ ಇದು ಸಿನಿಮಾ ಮಾಡ್ತಿದ್ದೀನಿ ಅಂತ ಕೇಳಿದ್ರು. ನಾನು ಸಿನಿಮಾ ಮಾಡ್ತಿದ್ದೆ, ಹಿಂಗೆ ಸಿನಿಮಾಕ್ಕೆ ಹೀರೋ ಆಗ್ತಿದ್ಯಾ ಹಿಂಗೆ ಕೇಳಿದ್ರು. ನಾನು ಹ್ಞೂ ಅಂತ ಹೇಳಿ ಅವ್ರ ಜೊತೆ ಬಂದು ಕಲ್ತು ಇಲ್ಲಿ ಸಿನಿಮಾ ಮಾಡ್ತಿದ್ದೀನಿ ಈಗ. ತಯಾರೇನಿಲ್ಲ, ನಮ್ಗೆ ಡೈರೆಕ್ಟ್ರು ಎಲ್ಲ ನಂಗೆ ಕಲಿಸಿ ಇಲ್ಲಿ ಇವತ್ತಿಗೆ ಇಲ್ಲಿದ್ದೇನೆ ನಾನು. ತುಂಬಾ ಕಲಿಬೇಕು, ತುಂಬಾ ಕಲಿತಾ ಇದ್ದೀನಿ ಈಗ. ಖುಷಿ ಅನಿಸ್ತಾ ಇದೆ, ತುಂಬಾ ಖುಷಿ ಅನಿಸ್ತಾ ಇದೆ, ಏನೋ ಮಾಡ್ತಿದ್ದೀನಿ, ಸಿನಿಮಾ ಮಾಡ್ತಿದ್ದೀನಿ ಅಂತ.
Thank you. ಮೊದಲ ಸ್ಟೇಜ್ ಅಂತೀರಾ, ಇನ್ನು ಹೆಚ್ಚು ಸ್ಟೇಜ್ ನಿಮ್ಗೆ ಸಿಗ್ಲಿ ಈ ರೀತಿಯಾಗಿ. Thank you so much. Ahan Gowda.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಹನ್.
ಸರ್, ಈ ಕತೆ. ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಭಟ್ ಅಂತ. ಇದೇ ಮೊದಲನೇ ಸಲ ನಿರ್ದೇಶನ ಮಾಡ್ತಾ ಇದ್ದೀನಿ. ಇದಕ್ಕೂ ಮೊದಲು ನಾನು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಧಾರಾವಾಹಿ ಲೋಕದಲ್ಲಿ ಬರಹಗಾರನಾಗಿ ಕೆಲಸ ಮಾಡಿದ್ದೀನಿ. ಗಟ್ಟಿಮೇಳ, ಸತ್ಯ ಮುಂತಾದ ಧಾರಾವಾಹಿಗಳಿಗೆ ಬರೆದಿದ್ದೀನಿ. ಅದರ ನಂತರ ಹೆಜ್ಜಾರು ಮತ್ತು ಕಾಡುಮಳೆ ಚಿತ್ರಕ್ಕೆ ಕೂಡ ಬರಹಗಾರನಾಗಿ ಕೆಲಸ ಮಾಡಿದ್ದೀನಿ. ಅದರ ನಂತರದಲ್ಲಿ ಈಗ ಇದು ನನ್ನ ಮೊದಲನೇ ನಿರ್ದೇಶನದ ಚಿತ್ರ. ಇದಕ್ಕೆ ಬರವಣಿಗೆಯನ್ನು ಕೂಡ ಮಾಡಿದ್ದೀನಿ ನಾನೇನೆ. ಹಾಗೂ ಮತ್ತು ನನ್ನ ತಂಡ ಇದರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಸಹಕರಿಸಿದೆ. ಸರ್, ಹೆಸರೇ ಹೇಳುವಾಗೆ ಚಿರಪರಿಚಿತ ರಾಜ್ಯದ ಅಪರಿಚಿತ ಹಳ್ಳಿಗಾಡು, unknown countryside of a well known state. So ಸ್ವಾಭಾವಿಕವಾಗಿ ಉತ್ತರ ಕನ್ನಡ ಜಿಲ್ಲೆ ಅಂತ ಮಾತು ಬಂದ ತಕ್ಷಣ ಉತ್ತರ ಕರ್ನಾಟಕನ ಅಂತ ಒಂದು ಕೇಳುವ ವಾಡಿಕೆ ಇದೆ ಕೆಲವರಲ್ಲಿ. ಉತ್ತರ ಕನ್ನಡ ಜಿಲ್ಲೆ ಕೂಡ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಒಂದು. ಅಲ್ಲಿ ಅದೊಂದು ವಿಶೇಷವಾದ ಜಿಲ್ಲೆ ಸರ್. ಮಲೆನಾಡು, ಬಯಲುಸೀಮೆ ಮತ್ತು ಕರಾವಳಿ ಮೂರನ್ನು ಹೊಂದಿರುವ ಬಹುಶಃ ದೇಶದ ಏಕೈಕ ಜಿಲ್ಲೆ ಅಂದರೂ ಖಂಡಿತ ತಪ್ಪಾಗಲ್ಲ. ಅಷ್ಟು ವೈವಿಧ್ಯತೆ ಅಲ್ಲಿದೆ. ಸೊ ಅಷ್ಟು ವೈವಿಧ್ಯತೆ ಇರೋದ್ರಿಂದ ಅಷ್ಟು ಕತೆಗಳು ಕೂಡ ಅಲ್ಲಿದೆ. ಸೊ ಅಂಥ ಒಂದು ಕಥೆಯನ್ನು ಆಯ್ಕೆ ಮಾಡ್ಕೊಂಡಿದ್ದು ತುಂಬ ವರ್ಷಗಳ ಹಿಂದೆ, ಆಲ್ಮೋಸ್ಟ್ 4 ವರ್ಷದ ಹಿಂದೆ ನಂಗೆ ಆ ಕತೆ ಎಳೆ ತಲೆಯಲ್ಲಿತ್ತು.
ಅದಾದ ನಂತರದಲ್ಲಿ ಅದನ್ನ ಡೆವಲಪ್ ಮಾಡೋಕ್ಕೆ ಒಂದಷ್ಟು ಸಮಯ ಸಿಕ್ಕಿರಲಿಲ್ಲ. ಅದನ್ನ ನಿಧಾನಕ್ಕೆ ಅದ್ರ ಜೊತೆ ಅದಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನು ಏನೇ ಮಾಡೋದಿದ್ರು, ಏನೇ ಕೇಳೋದಿದ್ರು ನನ್ನ ಪರಮಪೂಜ್ಯ ಗುರುಗಳಾದ ಶ್ರೀ ಶ್ರೀ ರಾಮಾನಂದ ಅವಧೂತ ಸ್ವಾಮೀಜಿಗಳಲ್ಲಿ ಅದನ್ನ ಕೇಳ್ಕೊಂಡೇ ಶುರು ಮಾಡೋದು. ಆದರೆ ಇದೊಂದು ವಿಚಾರವನ್ನ ಅವ್ರ ಹತ್ರ ಕೇಳ್ಕೊಳ್ಳೋದಕ್ಕೆ ನನಗಾಗಲೇ ಇಲ್ಲ. ಅವರು ಆ ಕೇಳೋಕ್ಕಿಂತನೂ ಮುಂಚೆ ಅವರು ದೈವಾಧೀನರಾದರು, ಮುಕ್ತರಾದರು. ನನಗದೊಂದು ಕೊರಗು ಉಳಿದೋಗಿತ್ತು, ಇದನ್ನ ಹೇಗೆ ಮಾಡೋದು, ಈ ಕತೆ ನನಗೆ ಸಿನಿಮಾ ಆಗಲ್ವಾ ಅಥವಾ ಸಿನಿಮಾ ನನ್ನ ವಿಷಯ ಅಲ್ವಾ, ಈ ಥರದ್ದಾದ ಒಂದಷ್ಟು ಭಯ ನನ್ನಲ್ಲಿತ್ತು. ಸೊ ಆದರೂ ಮನ್ಸಿಗೆ ಅನ್ಸಿದ್ದು ಅವ್ರ ಹತ್ರ ನಾನು ಮನ್ಸಲ್ಲಿ ಹೇಳ್ಕೊಂಡ್ರು ಅದು ತಲುಪುತ್ತೆ ಅಂತ. ಅದೇ ಥರ ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ಬೆಂಗಳೂರಿಗೆ ಬಂದು 3 ದಿವಸದೊಳಗೆ ಅನಂತಮೂರ್ತಿ ಹೆಗಡೆ ಅವ್ರು ನಾನು ಒಂದು ಪ್ರೊಡಕ್ಷನ್ ಹೌಸ್ ಮಾಡಿದ್ದೀನಿ, ಕತೆ ಇದ್ರೆ ತಗೊಂಡ್ ಬಾ ಅಂತ ಹೇಳ್ತಾರೆ. ನನಗೆ ಅಲ್ಲಿಂದ ಪವಾಡಗಳ ಸಾಲು ಶುರುವಾಗುತ್ತೆ ಅಂತ ಭಾಸ ಆಯಿತು. ಯಾಕೆಂದ್ರೆ ಅದು ನನ್ನ ಗುರುಗಳ ಆಶೀರ್ವಾದನೆ. ಇನ್ನೊಂದು ವಿಶೇಷ ಅಂದ್ರೆ ಅನಂತಮೂರ್ತಿ ಹೆಗಡೆ ಅವರು ಕೂಡ ನಮ್ಮ ಗುರುಗಳಿಗೆ ನಡ್ಕೊಳ್ಳೋಂಥವರೇ ಆಗಿದ್ರು. ನಾವು ಬಾಲ್ಯದಿಂದ ಪರಿಚಯ, ಆದರೆ ಮಧ್ಯದಲ್ಲಿ ಒಂದಷ್ಟು ದಿವಸ ನಮ್ಮದೇ ಆದ ಕೆಲಸಗಳಲ್ಲಿ ನಮಗೆ ಒಡನಾಟ ಕಮ್ಮಿ ಇತ್ತು. ಈ ಒಂದು ದಿವಸದಲ್ಲಿ ಮತ್ತೆ ಅದು ಅದೇ ರೀತಿ ಶುರು ಆಯಿತು. ಆ ಕತೆ ಎಳೆಯನ್ನ ಹೋಗಿ ಅವ್ರ ಹತ್ರ ಹೇಳಿದೆ. ಅವರು ಒಂದೇ ಮಾತು ಹೇಳಿದ್ದು, ಈ ಕಥೆಯನ್ನ ವಿಸ್ತಾರ ಮಾಡು, ಈ ಸಿನಿಮಾ ಮಾಡೋಣ ಅಂತ. ಅಷ್ಟು ಕಡಿಮೆ ಸಮಯದಲ್ಲಿ ಅವರಿಗೆ ಅಂಥದ್ದೊಂದು ನಿರ್ಧಾರ ಮಾಡೋಕ್ಕೆ ಒಬ್ಬ ನಿರ್ಮಾಪಕನಿಗೆ ನಿಜವಾಗೂ ಸದಭಿರುಚಿ ಇರಬೇಕಾಗತ್ತೆ. ಯಾಕಂದ್ರೆ ಅವರು ಫಸ್ಟಿಗೆ ಕಾಸ್ಟ್ ಯಾರನ್ನ ಕೊಡೋಣ, ಯಾರು ಮಾಡೋಣ ಅಂತ ಕೇಳಿಲ್ಲ. ಆ ಕತೆಗೆ ಏನ್ ಬೇಕು ಅದನ್ನ ಕೊಡು ಅಂತ ಹೇಳಿದ್ರು. ಸೊ ಆ ಕಥೆ ಮಾಡೋದೇ ಕೂಡ ಒಂದು ಸಾಹಸದ ಕೆಲಸ ಆಯ್ತು ನಮ್ಗೆ ಆಮೇಲೆ. ಯಾಕೆಂದ್ರೆ ನನಗೆ ಆ ಪ್ರೋಸೆಸ್ನಲ್ಲಿ ತುಂಬಾ ನಂಬಿಕೆ, ರಿಸಲ್ಟ್ಗಿಂತ ಆ ಪ್ರೋಸೆಸ್ ಕರೆಕ್ಟ್ ಆಗಿದ್ರೆ ರಿಸಲ್ಟ್ ಕರೆಕ್ಟಾಗಿ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ ನನಗಿದೆ. ಅದೇ ಕಾರಣಕ್ಕೆ ನಾವು ಕತೆಗೆ ತುಂಬಾ ಒತ್ತು ಕೊಟ್ಟಿದ್ದೀವಿ. ನೀವು ನಂಬಲ್ಲ, 2 ವರ್ಷ ನಾವು ಈ ಕತೆಗೆ ಕೆಲಸ ಮಾಡಿದ್ದೀವಿ. ಪ್ರೀ ಪ್ರೊಡಕ್ಷನ್ಗೆ ಎಷ್ಟು ಕರೆಕ್ಟಾಗಿ ಕೆಲಸ ಆಗಬೇಕು ಅಷ್ಟು ಕರೆಕ್ಟಾಗಿ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ 2 ವರ್ಷ ನಾವು ಕತೆಗೆ ಕೂತಿದ್ವಿ. ಯಾಕಂದ್ರೆ ನಿರ್ಮಾಪಕರು ಬರೀ ನಿರ್ಮಾಪಕರು ಆಗಿರ್ಲಿಲ್ಲ ನಮಗೆ. ಅವರು ಪ್ರತಿಯೊಂದು ಹಂತದಲ್ಲೂ ಕತೆ ಎಲ್ಲಿ ಹೋಗ್ತಿದೆ, ಯಾವ ಆಂಗಲ್ ಪಡ್ಕೊಳ್ತಿದೆ, ಇದು ಬೇಕಾ ಇದು ಬೇಡವಾ ಅಂತ ಕಥೆಗೆ ಅವರು ಸಂಪೂರ್ಣವಾಗಿ ಅವರನ್ನು ಅವರು ತೊಡಗಿಸ್ಕೊಂಡಿದ್ರು. ಸೊ ಹಾಗಾಗಿ ಮೊದಲನೇ ಪ್ರೇಕ್ಷಕ ನನಗೆ ನನ್ನ ಪ್ರೊಡ್ಯೂಸರೇ ಆಗಿದ್ರು. ಸೊ ನಾನು ಕತೆ ಹೇಳಿದಾಗ ಅವರಿಗೆ ಅವರ ಅಗತ್ಯತೆಗಳನ್ನ ಅಥವಾ ಅವರು ಬೇಕು ಅನ್ನಿಸಿದ್ದನ್ನೆಲ್ಲ ಅವ್ರು ಹೇಳ್ತಾ ಇದ್ರು. ನಾವು ಆ ಕತೆಗೆ ಅದನ್ನು ಸರಿಯಾಗಿ ಆಗೋ ಥರ ಮಾಡ್ಕೊಳ್ಳೋಕೆ ಒಂದಷ್ಟು ಸಮಯವನ್ನ ನಮ್ಗೆ ಹಿಡೀತು. ಅಂಡ್ ಆ ಕತೆಗೆ ಪಾತ್ರಧಾರಿಗಳನ್ನ ಹುಡುಕೋದು ಕೂಡ ಅಷ್ಟೇ ಕಷ್ಟ ಆಗಿತ್ತು. ಒಬ್ಬ 2 ಊರಿನ ಕತೆ ಸರ್ ಇದು, ವೈತರಣಿ ಮತ್ತೆ ಪಿಳ್ಳಂಗದ್ದೆ. ಇದಕ್ಕಿಂತ ಜಾಸ್ತಿ ನಾ ಇನ್ ಕತೆ ಬಗ್ಗೆ ಇನ್ನೇನು ಹೇಳಕ್ ಹೋಗಲ್ಲ. ಆ ವೈತರಣಿ ಅನ್ನೋದು ಒಂದು ಸಿದ್ದಿ ಕುಟುಂಬಗಳ ಕತೆ. ಆ ಸಿದ್ದಿ ಕುಟುಂಬದ ಹುಡುಗನ್ನ ನಾನು ಹೀರೋ ಮಾಡಬೇಕು, ನನಗೆ ಅಲ್ಲಿ ಕಲಾವಿದರನ್ನ ಹುಡುಕ್ಬೇಕು. ಮತ್ತು ಅಲ್ಲಿ ಅವರು ಒಂದು ವಿಷಯ ಹೇಳ್ತೀನಿ, ಅವರೆಲ್ಲರೂ ಹುಟ್ಟು ಕಲಾವಿದರು ಸರ್. ಅವ್ರು ನಿಜವಾಗೂ ಅವ್ರ ರಕ್ತದಲ್ಲೇ ಆ ಕಲೆ ಅನ್ನೋದಿದೆ. ಅದನ್ನ ನೀವು ಒಬ್ಬ ಡ್ಯಾನ್ಸರ್ ಆಗಿ ರೂಪ ಮಾಡ್ಕೋತಿರೋ, ಆಕ್ಟರ್ ಆಗಿ ಮಾಡ್ಕೋತಿರೋ, ಅಥವಾ ಫೈಟರ್ ಆಗಿ ಮಾಡ್ಕೋತಿರೋ, ಅಥವಾ ಚಿತ್ರಕಾರನಾಗಿ ಮಾಡ್ಕೋತಿರೋ, ಅದು ಅವ್ರಿಗೆ ಅವ್ರನ್ನ ತಿದ್ದೋರಲ್ಲಿ ಇರ್ತದೆ. ನನಗೊಬ್ಬ ನಟ ಬೇಕಿತ್ತು. ನಾನು ಅವರನ್ನ ಹುಡ್ಕೊಂಡು ಹೊರಟಾಗ ನನ್ನ ಅಣ್ಣ ಕೃಷ್ಣಮೂರ್ತಿ ಹೆಗಡೆ ಅವರಿದ್ದಾರೆ. ಅವ್ರ ಮನೆಯಲ್ಲಿ ಅವ್ರ ಜೊತೆ ಒಬ್ಬ ಸೆಲ್ವಿನ್ ಅಂತ ಹುಡುಗ ಇದ್ದ. ಆತ ಅವ್ರ ಜೊತೆ ಟ್ರ್ಯಾಕ್ಟರ್ ಓಡಿಸ್ತಾ ಇದ್ದ. ನನಗೆ ಅವನು ನೋಡಿದ ತಕ್ಷಣ ಇವನು ನನ್ನ ಹೀರೋ ಅಂತ ಅನ್ಸಿದ್ದು. ಬಟ್ ಆತ ಯಾವುದೇ ನಟನೆಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಇದ್ದಂಥ ಹುಡುಗ. ಅವನನ್ನು ನಾನು ಆಕ್ಟರ್ ಮಾಡಬೇಕು ಅನ್ನೋದು ಅಲ್ಲಿಂದ ಚಾಲೆಂಜ್ ಶುರುವಾಗುತ್ತೆ. 2 ವರ್ಷಗಳ ಕಾಲ ನಾನು ಅವರನ್ನ ನನ್ನ ಜೊತೆಗೆ ಇಟ್ಕೋತೀನಿ. ಕತೆ ಮಾಡೋ ಸಮಯದಲ್ಲಿ ಸಂಪೂರ್ಣವಾಗಿ ಬಂದ ತಕ್ಷಣ ಕೂಡ ಓದೋಕ್ಕೆ ಕಷ್ಟ ಇತ್ತು, ಬರೆಯೋಕ್ಕೆ ಕಷ್ಟ ಇತ್ತು, ವಿದ್ಯಾಭ್ಯಾಸ ಇದೆ, ಆದರೆ ಅದರದ್ದು ಟಚ್ ತಪ್ಪೋಗಿತ್ತು. ಸೊ ಹಾಗಾಗಿ ಕಾದಂಬರಿಗಳನ್ನ ಕೊಟ್ಟು ಓದಿಸಿ, ಆಮೇಲೆ ಆ ಡೈಲಾಗ್ ಕೊಡೋಕ್ಕಿಂತ ಮುಂಚೆ ಒಂದಷ್ಟು ಅವರನ್ನ ಟ್ರೈನ್ ಮಾಡೋಕ್ಕೆ ಟ್ರೈ ಮಾಡಿ, ಅದೇ ಜೊತೆಗೆ ಪಾತ್ರಗಳನ್ನ ಹುಡುಕ್ತಾ ಇದ್ದಾಗ, ಬೇರೆ ಪಾತ್ರಗಳನ್ನ ಹುಡುಕ್ತಾ ಇದ್ದಾಗ ನನ್ನ ಇನ್ನೊಂದು ಮುಖ್ಯವಾದ ಪಾತ್ರ ಅದು ಆಹನ್ ಅವರು ಮಾಡಿದ್ದಾರೆ. ಅವರು ನನಗೆ ಇಲ್ಲಿ ಕೇವಲ ಪಾತ್ರಧಾರಿಗಳಲ್ಲ, ನನ್ನ ನಾಯಕನನ್ನ ತಿದ್ದುವಲ್ಲಿ ಅವರ ಶ್ರಮ ಕೂಡ ತುಂಬಾ ದೊಡ್ಡದಿದೆ. ಅವರು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಂದ ಬಂದಂಥವ್ರು. ಸೊ ಅವ್ರಿಗೆ ಹೇಳ್ದಾಗ ನಿಮ್ಮ ಕೊಡುಗೆ ಏನ್ ಕೊಡೋಕ್ಕಾಗತ್ತೆ ಇದರಲ್ಲಿ ಕೊಡಿ ಅಂದಾಗ, ಸರ್ ಏನೂ ಬರದೇ ಇದ್ದವ್ರಿಗೆ ಕಲಿಸ್ಬೋದು, ಅರ್ಧಂಬರ್ಧ ಬರೋರಿಗೆ ಕಲ್ಸಕ್ಕಾಗಲ್ಲ, ಸೊ ಇವನಿಗೆ ಖಂಡಿತ ಕಲಿಸ್ಬೋದು ಅಂತ ಒಂದು ಮಾತು ಹೇಳಿದ್ರು. ಅಂಡ್ ಅದು ಸತ್ಯ ಆಗಿದೆ ಕೂಡ. ಅಂಡ್ ಮುಂದೆ ಸಿನಿಮಾದಲ್ಲಿ ನಿಮಗೂ ಕಾಣಿಸುತ್ತೆ ಅವನು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ಎಷ್ಟು ಅದ್ಭುತವಾಗಿ ನಟಿಸಿದ್ದಾನೆ ಅನ್ನೋದು. ಸೊ ಅಲ್ಲಿ ಹಾಗೇನೆ ಆ ಒಂದು ಊರನ್ನ ಕಟ್ಟಬೇಕು. ನಾನು ಊರು ಹುಡ್ಕೊಂಡು ತುಂಬಾ ಊರನ್ನ ಹುಡ್ಕೊಂಡು ಹೋಗಿದ್ದೆ, ಯಾವ ಊರು ಚೆನ್ನಾಗ್ ಆಗ್ಬೋದು, ಯಾವ ಊರು ಸೆಟ್ ಆಗ್ಬೋದು ನಮ್ಮ ಕತೆಗೆ ಅಂತ. ಬಟ್ ಯಾವ ಊರು ಸೆಟ್ ಆಗಕ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ಇದು 1995ನೇ ಇಸ್ವಿ ಕತೆ. ಆಸ್ it is ನೀವು ಅದನ್ನ ಮಾಡ್ತೀರಾ ಅಂತ ಹೋದಾಗ ಆ ಥರದ ಊರು ಇವತ್ತು ಎಲ್ಲೂ ಇಲ್ಲ. ನಾವು ಬಹುಶಃ ಉತ್ತರ ಕನ್ನಡ ಜಿಲ್ಲೆಯ ಆಲ್ಮೋಸ್ಟ್ ಎಲ್ಲ ಹಳ್ಳಿ ಮೂಲೆಗಳನ್ನ ತಲುಪಿದ್ದೀನಿ ನಾನು, ಅದ್ರಲ್ಲಿ ನಂಗೆ ಸಿಗ್ಲಿಲ್ಲ. ಸೊ ಹಾಗಾಗಿ ನಾನು ಸೆಟ್ ಹಾಕುವ ಅನಿವಾರ್ಯತೆ ಬಂತು. ಸೆಟ್ ಹಾಕಿದ್ರು ಅದು ನಾರ್ಮಲಿ ಸೆಟ್ ಹಾಕೋ ಥರ ಎಲ್ರಿಗೂ ಕಾಣೋ ಥರ, ಓಯ್ ಸೆಟ್ ಹಾಕಿದ್ದಾರೆ ಅಂತ ಅನ್ಸೋ ಥರ ಆಗ್ಬಾರ್ದು. 1995ರಲ್ಲಿ ಊರು ಹಿಂಗಿತ್ತು ಅಂತ ಸೆಟ್ ಹಾಕಬೇಕು. ಸೊ ಹಾಗೆ ಕೆಲಸ ಶುರು ಮಾಡಿದ್ದು. ಅದರಲ್ಲಿ ಕಿರಣ್, KGF Kiran ಅಂತ ಅವರು ತುಂಬಾ ಅದ್ಭುತವಾಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅಂಡ್ ನನ್ನ ತಂಡ ಕೂಡ ಅದರಲ್ಲಿ ತುಂಬಾ ಶ್ರಮಿಸಿದೆ. ಬಟ್ ಅದಕ್ಕೆ ನಮಗೆ ಅನಂತಮೂರ್ತಿ ಹೆಗಡೆ ಅವರ ಬೆಂಬಲ ಕೂಡ ಅಷ್ಟೇ ಇತ್ತು, ಯಾಕಂದ್ರೆ ಖರ್ಚು ಅಷ್ಟೇ ಆಗಿದೆ. ಸೊ ಅದೆಲ್ಲಕ್ಕಿಂತ ಜಾಸ್ತಿ ಹೇಳಬೇಕು ಅಂದ್ರೆ, ಆ ಊರು ಸಿದ್ಧ ಆದಾಗ ಅಲ್ಲೇ ಪಕ್ಕದಲ್ಲಿ ಒಂದು ಈಶ್ವರಲಿಂಗ ಇದೆ, ಅದಕ್ಕೆ ಶಿವರಾತ್ರಿ ದಿನ ಪೂಜೆಗೆ ಬರ್ತಾರೆ ಎಲ್ರು. ಅಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಒಂದು 5-6 ಸಾವಿರ ಜನ ಬರ್ತಾರೆ ಪೂಜೆ ಮಾಡಕ್ಕೆ. ಅಲ್ಲಿ ಪಕ್ಕದಲ್ಲಿರೋರು ಇಲ್ಲೇನಿದೆ ಅಂತ ನೋಡಕ್ ಬಂದವ್ರು ಎಲ್ಲರೂ ಹೇಳಿದ್ ಒಂದೇ ಮಾತು, ನಾನ್ ಚಿಕ್ಕವನಿದ್ದಾಗ ಊರ್ ಹಿಂಗೆ ಇತ್ತು ಅಂತ. ಸೊ ನನಗೆ ಅದು ಮೊದಲನೇ ಧೈರ್ಯ, ಊರ್ ಹಿಂಗೆ ಇತ್ತು ಅಂದ್ರೆ ಅದ್ ನೋಡಕ್ ನಿಜವಾಗೂ ನಿಜವಾಗಿ ಕಾಣ್ತಾ ಇದೆ ಅನ್ನುವಂಥ ಧೈರ್ಯ ನನಗೆ ಬಂತು. ಸೊ ಆ ಊರಿಗೆ ಸಂಬಂಧಪಟ್ಟಂಗೆ ಏನೇನ್ ಶೂಟಿಂಗ್ ಇತ್ತು, ಏನೇನ್ ಬೇಕಿತ್ತು ಎಲ್ಲದನ್ನು ನಾವೀಗ ಚಿತ್ರೀಕರಣ ಮುಗಿಸಿದೀವಿ. ಅಲ್ಲಿ ಒಂದು 45 ದಿನಗಳ ಕಾಲ ಮೊದಲನೇ ಶೆಡ್ಯೂಲ್ ಚಿತ್ರೀಕರಣ ಮುಗಿಸಿದೀವಿ. ಇನ್ನು ತುಂಬಾ ದಿನಗಳ ಕಾಲ ಚಿತ್ರೀಕರಣ ಮಾಡ್ಲಿಕ್ಕಿದೆ. ಇದಕ್ಕೂ ಮುಂಚೆ ಈಗ ಏನು ನಮ್ಮ ಚಿತ್ರದ ಬಗ್ಗೆ, ನಮ್ಮ ಚಿತ್ರವನ್ನ ಮುಂದಿನ ಹಂತಗಳಲ್ಲಿ ಹೇಳ್ಕೊಳ್ಳೋದ್ರ ಬಗ್ಗೆ ಜನಕ್ಕೆ ತಿಳಿಸೋಣ ಅನ್ನೋ ಕಾರಣಕ್ಕೆ ಈಗ ಟೈಟಲ್ ಟೀಸರ್ ರಿಲೀಸ್ ಮಾಡಿದ್ದೀವಿ. ಇದನ್ನ ಎಷ್ಟು ಜನಕ್ಕೆ ತಲುಪಿಸ್ಲಿಕ್ಕಾಗುತ್ತೆ ಅಷ್ಟು ಜನಕ್ಕೆ ತಲುಪಿದಾಗ ಮಾತ್ರ ಅದಕ್ಕೊಂದು ಸಾರ್ಥಕತೆ ಬರೋದು. ಆ ಸಾರ್ಥಕತೆಯ ಬೆನ್ನೆಲುಬು ನೀವು ಅಂತ ನಾನು ನಂಬಿದ್ದೀನಿ. ನಮ್ಮದು ಹೊಸ ತಂಡ, ಆದರೆ ನಾವು ತುಂಬ ಆತ್ಮವಿಶ್ವಾಸದಿಂದ ಈ ಚಿತ್ರ ಮಾಡಿದ್ದೀವಿ. ನಮಗೆ ಇದರಲ್ಲಿ ಯಾವುದೇ ಲೋ ಬಜೆಟ್ ಆಗಲಿ ಅಥವಾ ಕಮ್ಮಿ ಆ ಥರದ್ದು ಏನೂ ಇಲ್ಲ. ಚಿತ್ರಕ್ಕೆ ಏನು ಬೇಕೋ ಎಲ್ಲದನ್ನು ಸರಿಯಾಗಿ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಚಿತ್ರ ನಿಮಗೆ ಚಂದ ಕಾಣಿಸುತ್ತೆ ಅನ್ನುವ ಒಂದು ಖಾತ್ರಿಯನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಚಿತ್ರ ಜನರನ್ನ ತಲುಪುವಲ್ಲಿ ನಿಮ್ಮ ಸಹಾಯ ನಮಗೆ ತುಂಬ ದೊಡ್ಡದಿದೆ. ದಯವಿಟ್ಟು ನೀವು ಇದನ್ನ ಮಾಡ್ಕೊಡ್ಬೇಕು ಅಂತ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ದೇವಸಸ್ಯ ನನ್ನ ಚಿತ್ರದ ಒಂದು ಬಹುಮುಖ್ಯ ಪಾತ್ರ ಸರ್. ಆ ದೇವಸಸ್ಯ ಏನು ಅನ್ನುವುದೇ ಸಿನಿಮಾದ ಒಂದು ಎಳೆ ಕೂಡ ಹೌದು. ಹಾಗಾಗಿ ಆ ದೇವಸಸ್ಯ ಅನ್ನುವುದನ್ನು ಬಿಟ್ಟು ನಾನು ಇನ್ನೇನು ಜಾಸ್ತಿ ಹೇಳೋಕ್ಕಾಗಲ್ಲ.
ಹೊಸ ತಂಡ ಆಗಿರಬಹುದು, ಆದರೆ ಭರವಸೆಯ ತಂಡ ಅನ್ನೋದು ನಿಜಕ್ಕೂ ಕೂಡ ಗೊತ್ತಾಗಿದೆ. Thank you so much sir ತಮ್ಮ ಮಾತುಗಳಿಗೆ.
ಎಸ್ ಅನ್ನೋ ಸಿನಿಮಾ ಮಾಡಿದ್ದೆ. ಅದರಲ್ಲಿ ಅದು ಆಂಥಾಲಜಿ ಫಿಲಮ್, ಅದ್ರಲ್ಲಿ ಒಂದು ನಾನು ಲೀಡ್ ಮಾಡಿದ್ದೆ, ನಾನು ಮತ್ತೆ ಜಹಾಂಗೀರ್ ಸರ್. ತುಂಬ ಖುಷಿ ಆಗುತ್ತೆ ದೇವಸಸ್ಯದ್ದು ಒಂದು ಭಾಗ ಆಗಿರೋದಕ್ಕೆ. ನನಗೆ ಕಾರ್ತಿಕ್ ಸರ್ ಈ ಕತೆ ಎಲ್ಲ ಹೇಳಿದಾಗ ಆಲ್ಮೋಸ್ಟ್ 2 ಇಯರ್ಸ್ ಜರ್ನಿ, 2 ವರ್ಷ ಇವ್ರ ಜೊತೆ ಜರ್ನಿ ಮಾಡ್ತಾ ಅವಾಗ ಅವಾಗ ಹೋಗಿ ಕತೆ ಕೇಳಿ, ಆ 2 ವರ್ಷದಲ್ಲಿ ಮೊದಲನೇ ಸರಿ ನನ್ನ ಕತೆ ಕೇಳಿದ್ಕಿಂತ ಕೊನೆ ಸರಿ ತುಂಬ ಡಿಫ್ರೆನ್ಸ್ ಆಗಿತ್ತು. ಅಷ್ಟು ಡಿಸ್ಕಸ್ ಮಾಡಿ, ಅಷ್ಟು ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ಅಷ್ಟು ಚೆನ್ನಾಗಿ ಮಾಡಿದ್ರು ಕತೆನ. ಆಲ್ಮೋಸ್ಟ್ 30 ಡೇಸ್ ಕಂಪ್ಲೀಟ್ ಆಗಿದೆ ಶೂಟು. ತುಂಬ ಖುಷಿ ಆಗುತ್ತೆ. ನಾನು ಈ ದೇವಸಸ್ಯ ಅನ್ನೋ ಚಿತ್ರದಲ್ಲಿ ಕುರ್ಮುಷ್ಟ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು ಗ್ರೇ ಕ್ಯಾರೆಕ್ಟರು. ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ತುಂಬ ಹೇಳಬಾರ್ದು ಅಂತ ಹೇಳಿದ್ದಾರೆ, ಮುಂದೆ ನೀವೇ ನೋಡ್ಬೇಕಾಗತ್ತೆ. ಎಕ್ಸೈಟ್ಮೆಂಟಲ್ಲಿ ಏನೋ ಹೇಳ್ಬಿಡ್ತೀವಿ ಟಕ್ ಟಕ್ ಅಂತ. Thank you, thank you so much.
Thank you. Grey character ಆಗಿದ್ರು ಕೂಡ ಕಲರ್ಫುಲ್ ಸಕ್ಸಸ್ ಸಿಗ್ಲಿ ಅಂತ ನಾವು ಆಶಿಸ್ತೇವೆ. Thank you so much. Bimbika.
Bimbika. So Devasasya ನನಗೆ ಸಿಕ್ಕಿದ್ದು ಅದು ಆ್ಯಕ್ಚುಲಿ ಕಾರ್ತಿಕ್ ಸರ್ನೇ ಕೇಳಬೇಕು, ನನ್ನನ್ನು ಹೇಗೆ ಸೆಲೆಕ್ಟ್ ಮಾಡಿದ್ರಿ, ಹೇಗೆ ಸೆಲೆಕ್ಟ್ ಮಾಡಿದ್ರಿ ಅಂತ. ಸೊ ಆ್ಯಕ್ಚುಲಿ ಅವ್ರ ಕತೆ ಹೇಳುವಾಗ ಆ ಕಥೆಲಿ ನಾನು ಇರ್ತೀನಿ ಅಂತ ನನಗೆ ಶಾಕ್ ಆಗಿತ್ತು ಆ್ಯಕ್ಚುಲಿ. ಅಂದರೆ ಡಿಫ್ರೆಂಟ್ ಕ್ಯಾರೆಕ್ಟರ್, ನಾನು ಹೇಗಿದ್ದೀನೋ ರಿಯಲ್ ಕ್ಯಾರೆಕ್ಟರಲ್ಲಿ ಅದು ತುಂಬ ಡಿಫ್ರೆಂಟ್ ಆಗಿದೆ. ಬಟ್ ಕಾರ್ತಿಕ್ ಸರ್ ಹೇಳೋದಂದ್ರೆ ನಾನೇನಿದ್ದೀನೋ ಹಾಗೆ ಇದೆ, ನಿಮ್ಮದು ಕ್ಯಾರೆಕ್ಟರು ಹಾಗೆ ಇದೆ, ಜೋವಲ್ ಆಗಿ ಇದೆ ಅಂತ. ಸೊ ಗೊತ್ತಿಲ್ಲ ಎಷ್ಟು ಹೇಗೆ ಮಾಡಿದ್ದೀನಿ ಅಂತ. So thank you so much. So thank you.
Thank you so much. ದೇವ ಸಸ್ಯಕ್ಕೆ ಮರ ಆಗ್ಬೇಕು ಅಂತ ಒಂದಷ್ಟು ಕಾಸು ಹಾಕ್ತಾ ಇದ್ದಾರೆ ಅದ್ರ ಬುಡಕ್ಕೆ. ಓಕೆ.
ಇಲ್ಲ ಇಲ್ಲ, ನಂದು ಇದು ಫಸ್ಟ್ ಫಿಲಮ್ ಅಲ್ಲ. ಮುಂಚೆ ನಾನು ನಾರಾಯಣ ನಾರಾಯಣ ಅಂತ ಒಂದು ಮೂವಿ ಮಾಡಿದ್ದೆ. ಸೊ ನೆಕ್ಸ್ಟ್ the virus ಅಂತ, ಅದು ರಿಲೀಸ್ ಆಗಲಿಲ್ಲ, ಆಗಬೇಕಷ್ಟೇ. ಸೊ ಇದು ನಂದು ಫಿಫ್ತ್ ಫಿಲಮ್. ಸೊ ಬಟ್ ಗೊತ್ತಿಲ್ಲ ಯಾಕೆಷ್ಟು ನರ್ವಸ್ ಆಗ್ತಿದ್ದೀನಿ ಮಾತಾಡೋಕ್ಕೆ ಅಂತ.
ಎಲ್ಲೇ ಶೂಟ್ ಮಾಡಿದ್ರೆ ಶೂಟಿಂಗ್ ಲೊಕೇಶನ್ ಅದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಶೂಟಿಂಗ್ ಲೊಕೇಶನ್ ತುಂಬಾ ಚೆನ್ನಾಗಿದೆ. ನನಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ಶೂಟಿಂಗ್ಗೆ ಫಸ್ಟೇ ಹೋಗೋದು, ಆಮೇಲೆ ಅಲ್ಲಿ ಇದ್ದ ಅದ್ರ ಪಕ್ಕ ಒಂದು ಹೊಳೆ ಇತ್ತು, ಅದು ತುಂಬಾನೇ ಚೆನ್ನಾಗಿತ್ತು. ಹೋಗೋದು, ಫಸ್ಟಿಗೆ ಫೋಟೋ ತಕ್ಕೊಳ್ಳೋದು, ಆಮೇಲೆ ಬರೋದು, ರೆಡಿ ಆಗೋದು, ಇದೇ ಆಗ್ತಿತ್ತು ಡೈಲಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಅಷ್ಟೇ ಇರೋದು, ಬಟ್ ಜಾಸ್ತಿ ಏನಿಲ್ಲ.
Thank you.
ವಿಶೇಷವಾಗಿ ನಮ್ಮ ದೇವಸಸ್ಯ ಚಿತ್ರದ ಟೈಟಲ್ ಟೀಸರ್ ಲಾಂಚ್ ಕಾರ್ಯಕ್ರಮದ ಈ ಒಂದು ಶುಭ ಸಂದರ್ಭಕ್ಕೆ ಈ ವರದಿ ಮಾಡಲಿಕ್ಕೆ ಬಂದಂತಹ ಎಲ್ಲ ಪತ್ರಕರ್ತ ಮಿತ್ರರೇ, ನಮಸ್ಕಾರಗಳು. ನಮ್ಮ ಕರ್ನಾಟಕದ ಆಸ್ತಿಯಾದಂತಹ ಶ್ರೀನಿವಾಸ ಮೂರ್ತಿಯವರ ಮಗ ನವೀನ್ ಕೃಷ್ಣ ಅವರು ಬಂದಿದ್ದಾರೆ, ಅವರಿಗೂ ಕೂಡ ನಮಸ್ಕಾರ. ನಮ್ಮ ಆತ್ಮೀಯ ಸ್ನೇಹಿತರು, ಹಲವಾರು ಚಿತ್ರದಲ್ಲಿ ಪಾತ್ರ ಮಾಡಿದಂತಹ, ಫೇಸ್ಬುಕ್ಕಲ್ಲಿ ಬಹಳ ಆ್ಯಕ್ಟಿವ್ ಇರುವಂತಹ ಅಜಿತ್ ಬೊಬ್ನಳ್ಳಿ ಬಂದಿದ್ದಾರೆ, ಅವರಿಗೂ ಕೂಡ ನಮಸ್ಕಾರ. ಹಾಗೆ ಈಗಾಗಲೇ 3 ಚಿತ್ರಗಳನ್ನು ಮಾಡಿದಂತಹ ಹೀರೋ ಕಮ್ ಡೈರೆಕ್ಟರ್ ರಾಜೇಶ್ ದುರ್ವಾ ಇದ್ದಾರೆ, ಅವರಿಗೂ ಕೂಡ ನಮಸ್ಕಾರ. ಈಗ ಹಾಗೆ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂಥ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತಾ ಇದ್ದೇನೆ. ನನ್ನ ಬಗ್ಗೆ ಹೇಳಬೇಕು ಅಂತಂದರೆ ನನ್ನ ಹೆಸರು ಅನಂತ್ ಮೂರ್ತಿ ಹೆಗಡೆ ಅಂತೇಳಿ. ನಾನು ಒಬ್ಬ ಪತ್ರಕರ್ತ. ಸಿರ್ಸಿಯಲ್ಲಿ ನಮ್ಮದೊಂದು ವಿಶ್ವಂಬರ TV ಅಂತಿದೆ, ಮತ್ತು ವಾರಪತ್ರಿಕೆ ಇದೆ, ಮತ್ತು ಲ್ಯಾಂಡ್ ಡೆವಲಪರ್ ಕೂಡ. ದುಡ್ಡು ಬೇಕಲ್ಲ, ದುಡ್ಡಿರೋದಕ್ಕೆ ಪಿಕ್ಚರ್ ಮಾಡಿರೋದು. ಸೊ ನನ್ನ ಬಗ್ಗೆ ನಾನು ಹೇಳಿದ್ದೇನೆ. ಊರು ಸಿರ್ಸಿ. ಮೊದಲು ಚಿಕ್ಕ ವಯಸ್ಸಲ್ಲಿ ನಾವು ತುಂಬ ಪಿಕ್ಚರ್ ನೋಡ್ತಾ ಇದ್ವಿ. ನಾನು ಜನ್ಮ ಜೋಡಿ ಪಿಕ್ಚರನ್ನು 7 ಸಲ ನೋಡಿದ್ದೇನೆ, 7ನೇ ಕ್ಲಾಸಲ್ಲಿ 7 ಸಲ. ಅಷ್ಟು ಹುಚ್ಚಾಗಿತ್ತು ಪಿಕ್ಚರ್ ಅಂದರೆ ಏನೋ ಅಂತ ಹುಚ್ಚು ನನಗೆ. ಆವಾಗ ಹೀರೋ ಆಗಬೇಕು ಅಂತ ಅವಕಾಶ ಅಂದರೆ ಆಸೆ ಇತ್ತು. ಹೀರೋ ಆಗ್ಲಿಕ್ಕೆ ಆಗಿಲ್ಲ, ನನಗೆ ಪಾತ್ರ ಮಾಡ್ಲಿಕ್ಕೆ ಬರಲಿಲ್ಲ, ಅವಕಾಶ ಸಿಕ್ಕಿಲ್ಲ, ಜೀವನ ಜಂಜಾಟ, ಹೀಗೆಲ್ಲ ಆಗಿ ನಾನು ಬೆಂಗಳೂರಲ್ಲಿ ಇನ್ಫ್ಯಾಕ್ಟ್ ನಾನು ದೇವಸ್ಥಾನದಲ್ಲಿ ಪೂಜಾರಿಯಾಗಿದ್ದೆ.
ನಮ್ಮ ದೇವಸ್ಥಾನದವರು ಕೂಡ ಬಂದ, ನಮ್ಮ ಕಮಿಟಿ ಮೆಂಬರ್ಸ್ ಕೂಡ ಬಂದಿದ್ದಾರೆ. ನಮಗೆ ಒಂದು ಅನ್ನ ಕೊಟ್ಟಂತಹ, ದೇವರ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಕಮಿಟಿ ಮೆಂಬರ್ ನಮ್ಮ ಮಂಜು ಅವರಿರಲಿ, ಸೀನಪ್ಪ ಅವರಿರಲಿ, ಶ್ರೀನಿವಾಸ್ ಅವರು ಎಲ್ಲರೂ ಕೂಡ ಬಂದಿದ್ದಾರೆ ಇವತ್ತಿನ ದಿವಸ. ದೇವಸ್ಥಾನದಲ್ಲಿ ಹಲವಾರು ವರ್ಷಗಳ ಕಾಲ ನಾನು ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೆ. ಯಾಕೆಂದರೆ ನಮ್ಮ ಊರು ಉತ್ತರ ಕನ್ನಡ ಜಿಲ್ಲೆ. ಬಹುಶಃ ಉತ್ತರ ಕನ್ನಡ ಜಿಲ್ಲೆ ಅಂದರೆ ಅದೊಂದು ರೀತಿಯ ಭೂಲೋಕ ಸ್ವರ್ಗ ಇದ್ದ ಹಾಗೆ. ಕಾರ್ತಿಕ್ ಅವ್ರು ಹೇಳಿದ್ರು, ಬಯಲುಸೀಮೆ ಇರುವಂಥದ್ದು, ಕರಾವಳಿ ಇರುವಂಥದ್ದು, ಗುಡ್ಡಗಾಡು ಇರುವಂಥದ್ದು ಎಲ್ಲ ಸೇರಿರುವಂತಹ ಒಂದು ವಿಶೇಷವಾದಂತಹ ಒಂದು ಜಿಲ್ಲೆ. ಭಾಳ ಬಡತನ ನಮ್ಮೂರ ಕಡೆ ಎಲ್ಲ. ಓದೋದೇ ಕಷ್ಟ, ಬದುಕೋದೇ ಕಷ್ಟ, ಜೀವನ ಮಾಡೋದೇ ಕಷ್ಟ, ಶಾಲೆ ಹೋಗೋದು ಕಷ್ಟ. ನಮ್ಮ ಅಣ್ಣ ಇದ್ದಾರೆ. ನಮ್ಮ ಅಣ್ಣವರು ಕೂಡ ಒಂದು ಹೋಟೆಲಲ್ಲಿ 1,000 ರೂಪಾಯಿ, ಮೊದಲು 500 ರೂಪಾಯಿ ಕೆಲಸ, ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ರು. ಏನೇನೋ ಜೀವನ ಮಾಡ್ಕೊಂಡು ಹೋಗೋದೇ ಕಷ್ಟ. ನಮ್ಮ ತಂದೆಯವರು ಒಂದು ಮಾರಿಕಾಂಬ ದೇವಸ್ಥಾನದಲ್ಲಿ ಅಡಿಗೆ ಕೆಲಸಕ್ಕೆ ಹೋಗ್ತಾ ಇದ್ರು. ತಿಂಗಳಕ್ಕೆ ಅವರಿಗೆ 800 ರೂಪಾಯಿ ಸಂಬಳ, ದಿವಸಕ್ಕಲ್ಲ, ಒಂದು ತಿಂಗಳಕ್ಕೆ. ಅವರು ದಿವಸಕ್ಕೆ 8 ಕಿಲೋಮೀಟರ್, 8 ಕಿಲೋಮೀಟರ್ ಹೋಗ್ಲಿಕ್ಕೆ 8, ಬರ್ಲಿಕ್ಕೆ 8, 16 ಕಿಲೋಮೀಟ್ರು ಸೈಕಲ್ ಹೊಡ್ಕೊಂಡು ಹೋಗಿ ಅಡಿಗೆ ಕೆಲಸ ಮಾಡಿ ನಮ್ಮನ್ನು ಸಾಕಿದ್ದಾರೆ. ಅಷ್ಟು ಬಡತನದಲ್ಲಿದ್ವಿ ನಾವು. ಆಮೇಲೆ ಏನೇನೋ ದೇವಸ್ಥಾನ ಪೂಜೆ ಮಾಡಿದ್ವಿ, ಏನೋ ಉದ್ಯಮ ಮಾಡಿದ್ವಿ, ಒಳ್ಳೆ ರೀತಿಯಲ್ಲಿ ಗೌರವಯುತವಾಗಿ ಮಾಡಿ ಮುಂದೆ ಯಾಕೆ ಇದನ್ನೆಲ್ಲ ಹೇಳಿದೆ ಅಂತಂದರೆ, ಈ ನಮ್ಮಲ್ಲಿ ಯಾವುದಾದ್ರೂ ಒಂದು ಚಿಕ್ಕ ವಯಸ್ಸಿಂದ ಯಾವುದಾದ್ರು ಒಂದು ಥಾಟ್ ಇದ್ದರೆ ಅದು ಹೋಗೋದೇ ಇಲ್ಲ. ಹಾಗೆ ಆಗ್ತಿತ್ತು. ನಾನು ತುಂಬ ಪಿಕ್ಚರ್ ನೋಡ್ತಾ ಇದ್ದೆ ಅವಕಾಶ ಸಿಕ್ಕಿದಾಗೆಲ್ಲ. ಕೊನೆಗೆ ಅನಿಸ್ತು, ನಾವೊಂದು ಪಿಕ್ಚರ್ ಮಾಡಬೇಕು ನಮ್ಮ ಜೀವನದಲ್ಲಿ ಅಂಥೇಳಿ. ಅದೇನೋ ಗೊತ್ತಿಲ್ಲ, ನಮ್ಮ ಗುರುಗಳಾದಂತಹ ದಿವ್ಗಿಯ ರಾಮಾನಂದರ ಆಶೀರ್ವಾದ ಇರ್ಬೋದು. ಇನ್ಫ್ಯಾಕ್ಟ್ ಹಲವಾರು ಬಾರಿ ಈ ಪಿಕ್ಚರ್ ಮಾಡೋಕ್ಕಿಂತ ಮುಂಚೆ ಮೂರ್ನಾಲ್ಕು ಜನರ ಹತ್ರ ನಾವು ಕತೆ ಡಿಸ್ಕಸ್ ಮಾಡಿದ್ವಿ. ನಮ್ಮ ಅಜಿತ್ ಬಬ್ನಳ್ಳಿಯವರು ಕೂಡ, ನಾವು ಅವರು ಕೂಡ ಒಂದು ಚಿತ್ರ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಚರ್ಚೆ ಮಾಡಿದ್ವಿ. ಕೊನೆ ಯಾವುದೋ ಒಂದು ರೀತಿಯಲ್ಲಿ ಅದು ಸೆಟ್ ಆಗಿಲ್ಲ. ಮುಂದೆ ಮಾಡ್ಬೋದು. ಮುಂದೆ ಹೇಳ್ತಾ ಬರ್ತೇನೆ. ನಾವು ಅಂದ್ಕೊಂಡಿದ್ದೇನಂತಂದ್ರೆ, ಪಿಕ್ಚರ್ ಮಾಡೋದು ಆಯಿತು, ಯಾವ ಹೀರೋ ಹಾಕ್ಕೊಳ್ಳೋದು ಇದೆಲ್ಲ ಬೇರೆ. ಚಿತ್ರದಲ್ಲಿ ಏನು ಬೇಕು ಅಂತಂದರೆ ಒಂದು ಕಂಟೆಂಟ್ ಬೇಕು. ಜನ ಯಾಕೆ ಪಿಕ್ಚರ್ ನೋಡಬೇಕು? ಈಗ ನಾವು ಪ್ರೇಕ್ಷಕನಾಗಿ ಆಲೋಚನೆ ಮಾಡಬೇಕು. ನಾವು ಈಗ ನಾಳೆ ಯಾವ್ದಾದ್ರು ಪಿಕ್ಚರ್ ಬರ್ತಾ ಇದೆ ಅಂತಂದರೆ ಪಿಕ್ಚರ್ ನೋಡ್ಲಿಕ್ಕೆ ಕಾರಣ ಇರಬೇಕು. ನಮ್ಮ ಪಿಕ್ಚರ್ ದರ್ಶನ್ ಇದ್ದಾರಾ, ಸುದೀಪ್ ಇದ್ದಾರಾ, ಅಥವಾ ಶಾರುಖ್ ಖಾನ್ ಇದ್ದಾರಾ? ಹೌದಪ್ಪ, ಯಾರೋ ಒಬ್ಬರು ದೊಡ್ಡ ಹೀರೋ ಇದ್ದರೆ ಅವ್ರ ಫ್ಯಾನ್ಸ್ ಇರ್ತಾರೆ. ಏ ಅದು ಹೆಂಗೆ ಪಿಕ್ಚರ್ ಹೆಂಗನ ಇರಲಿ, ನಮ್ಮ ಅಣ್ಣ ಇದ್ದಾರೆ, ನಾವು ಹೋಗ್ಬೇಕು, ಶಿವಣ್ಣ ಇದ್ದಾರೆ, ನಾವು 10 ಗಂಟೆಗೆ ಹೋಗ್ಬೇಕು ಅಂತ ಹೋಗ್ತಾರೆ. ನಮ್ಮ ಪಿಕ್ಚರ್ ಯಾರು ನೋಡ್ತಾರೆ? ನಮ್ಮ ಹತ್ರ ಅಷ್ಟು ದೊಡ್ಡ ಪ್ರೊಡಕ್ಷನ್ ಹೌಸ್ ಅಲ್ಲ ನಾವು ಮಾಡ್ತಾರೆ, ಫಸ್ಟ್ ಟೈಮ್ ಮಾಡ್ತಾ ಇರೋವಂಥದ್ದು. ಲೋ ಬಜೆಟ್ ಅಲ್ಲದೆ ಇದ್ರೂ ಕೂಡ ಪಿಕ್ಚರ್ಗೆ ಏನು ಬೇಕು ಕೊಟ್ಟರು ಕೂಡ ನಾವು ದೊಡ್ಡ ಸ್ಟಾರ್ ಕಾಸ್ಟ್ ಹಾಕೊಂಡು ಮಾಡುವಂಥ ಮಟ್ಟಕ್ಕೆ ನಾವಿನ್ನೂ ಹೋಗಿಲ್ಲ. ಹಾಗಾದಾಗ ಜನ ಮೊದಲು ಥಿಂಕ್ ಮಾಡಬೇಕು, ಈ ಪಿಕ್ಚರನ್ನು ಯಾಕೆ ನೋಡಬೇಕು? ನಾವು ಅದೇ ಕ್ವಶನ್ ಹಾಕ್ತಾ ಇದ್ವಿ ನಾವೆಲ್ಲ. ಇಲ್ಲಿ <clears throat> ನಾವು ಇಷ್ಟೇ ಜನ ಕೂತ್ಕೊಂಡಿದ್ದೇವೆ, ನಮ್ಮ ಟೀಮ್ ಇದೆ. ನಮ್ಮ ಪ್ರವೀಣ್ ಭಟ್ರು ಇರ್ಬೋದು, ಹಾಗೆ ರಂಜಿತ್ ಇರ್ಬೋದು, ಹಾಗೆ ನಮ್ಮ ಶಣ್ಣು ಇರ್ಬೋದು, ಹೀಗೆ ಎಲ್ಲರದ್ದು ಒಂದು ಟೀಮ್ ಇದೆ.
ಅಭಿ ಇರ್ಬೋದು, ಪ್ರಸನ್ನ ಇರ್ಬೋದು, ಪೂರ್ಣಚಂದ್ರ ಇರ್ಬೋದು, ಸುಮಾರಷ್ಟು ಜನ ಪಾಪ ಅವರು ನಮ್ಮೊಟ್ಟಿಗೆ 2 ವರ್ಷ. ಕೊನೆಗೆ ನಾವೆಲ್ಲರೂ ಕರಿತೇವೆ ವೇದಿಕೆಗೆ, ಯಾರ್ಯಾರು ಇದ್ರಲ್ಲಿ ಭಾಗವಹಿಸಿದಾರೋ, ಕಷ್ಟಪಟ್ಟಿದ್ದಾರೋ, ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೋ, ಎಲ್ಲರೂ ಕೂಡ ನಾವು ವೇದಿಕೆ ಕರಿತೇವೆ. ನಮ್ಮ ಪ್ರವೀಣ್ ಭಟ್ರಂತೂ, ಪ್ರವೀಣ್ ಭಟ್ರು ಮತ್ತು ರಂಜಿತ್ ಅಂತೂ ಹಗಲು ರಾತ್ರಿ ನಮ್ಮ ಕಾರ್ತಿಕ್ ಅವರೊಟ್ಟಿಗೆ ಒಬ್ಬರು ಎಡಗೈ ಒಬ್ಬರು ಬಲಗೈಯಾಗಿ ಜೊತೆಗೆ ಕಾರ್ಯನಿರ್ವಹಿಸಿದ್ದಾರೆ 2 ವರ್ಷಗಳ ಕಾಲ. ಅಷ್ಟು ಕಷ್ಟಪಟ್ಟಿದ್ದಾರೆ ಹಗಲು ರಾತ್ರಿ ಇಲ್ಲದೆ. ಅಂದ್ರೆ ಎಲ್ಲರ ಉದ್ದೇಶ ಏನಾಗಿತ್ತು ಅಂತಂದ್ರೆ, ನಾವು ಇವ್ರು ಹೇಳಿದ್ದಾರೆ, ಅದನ್ನೇ ಮತ್ತೆ ಎಲಾಬ್ರೇಟ್ ಮಾಡಿ ಹೇಳ್ತೇನೆ. 2 ಇಯರ್ಸ್ ತಗೊಂಡಿದ್ದೇವೆ ಪ್ರೀ ಪ್ರೊಡಕ್ಷನ್ಗೆ. ಪ್ರೀ ಪ್ರೊಡಕ್ಷನ್ 2 ವರ್ಷ. ಯಾಕೆ ಅಂದ್ರೆ ನಾವು ಹಲವಾರು ರೀತಿಯಲ್ಲಿ ಕಥೆಯಲ್ಲಿ ಪ್ರಯೋಗ ಮಾಡಿದ್ವಿ, ಆಲೋಚನೆ ಮಾಡಿದ್ವಿ, ಇದು ಚೇಂಜ್ ಮಾಡಿದ್ವಿ, ಇದು ಬೇಡ, ಇದು ಬೇಡ. ನಾನು ಅವ್ರ ಜೊತೆ ಹೋಗಿ ಕೂತ್ಕೋತಾ ಇದ್ದೆ. ನಮಗೆ ಕೇಳಿದ ತಕ್ಷಣ ಕತೆ ಚೆನ್ನಾಗಿ ಅನಿಸ್ಬೇಕು, ಸೀನ್ಸ್ ಚೆನ್ನಾಗಿ ಅನಿಸ್ಬೇಕು, ಜನ ಈ ಪಿಕ್ಚರ್ ಯಾಕೆ ನೋಡಬೇಕು ಅನ್ನೋದನ್ನ ನಾವು ಮತ್ತೆ ಮತ್ತೆ ಕ್ವಶನ್ ಹಾಕೋತಾ ಇದ್ವಿ. ಏನು ವಿಶೇಷತೆ, ಕಂಟೆಂಟ್ ಹೊಸ ಥರ ಇರಬೇಕು, ಜನಕ್ಕೆ ಇದ್ರಲ್ಲಿ ಬರುವಂಥ ಒಂದು ಹೀರೋ ಆದಿಯಾಗಿ ಹೊಸ ಥರ ಇರಬೇಕು. ಅದಕ್ಕೆ ನಾವು ಇವರನ್ನು ಹುಡ್ಕೊಂಡು ಬಂದು ಒಬ್ಬ ನಮಗೆ ಒಂದು ಈಗ ಸಿದ್ಧಿ ತಗೋಬೇಕು ಅಂತಂದಾಗ ಅಂತ ಒಬ್ಬ ಕಲಾವಿದ ಯಾರು ಕಂಡಿಲ್ಲ. ಅದಕ್ಕೆ ಇವ್ರನ್ನ ಕರ್ಕೊಬಂದು ಇವ್ರಿಗೆ ಹೇಳಿ, ಮೊದಲು ಕರ್ಕೊಬರೋಕ್ಕಿಂತ ಮುಂಚೆ ಸಣ್ಣ ಪುಟ್ಟ ಹತ್ರ ಮಾಡಿಸಿ ನೋಡಿ, ಇಲ್ಲ ಇವ್ರು ಮಾಡ.